ಹಾಯ್, ನಮಸ್ಕಾರ, welcome to Kavya's kitchen. ನಾನು ಇವತ್ತೇನು ಯಾವುದೇ ಕುಕ್ಕಿಂಗ್ ವ್ಲಾಗ್ನ ಹಾಕ್ತಾಯಿಲ್ಲ, ಜಸ್ಟ್ ಸುಮ್ಮನೆ ಹಾಗೆ ನಮ್ಮಮ್ಮ ಮಲ್ಕೊಂಡಿದ್ದರು, ಆವಾಗ ಸ್ವಲ್ಪ ಟೀ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಟೀ ಮಾಡಿಕೊಂಡು ಕುಡಿತಾ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಟೀ ಮಾಡ್ತಾಯಿದ್ದೀನಿ. ಬನ್ನಿ ನೀವು ಟೀ ಕುಡೀರಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ. ನಾವು ಹಾಗೆ ಅಲ್ವಾ ಹೆಣ್ಮಕ್ಳು, ಮನೆ ಕೆಲಸ ಎಲ್ಲ ಮುಗಿ ಮುಗಿದು ಮಕ್ಕಳು ಮಲ್ಕೊಂಡ್ಮೇಲೆ ಸ್ವಲ್ಪ ಟೀ ಕುಡಿತಾ ರಿಲ್ಯಾಕ್ಸ್ ಆದರೆ ಆಹಾ, ಆ ಖುಷಿನೇ ಬೇರೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ನೆಕ್ಸ್ಟ್ ಮುಂದಿನ ಕೆಲಸನ ನೋಡ್ಕೊಳ್ಳೋಣ ಅಂತ ಟೀ ಮಾಡ್ತಾ ಇದ್ದೀನಿ. ನೀವು ಹೀಗೇನಾ ಅವಾಗವಾಗ ಟೀ ಮಾಡ್ಕೊಂಡು ನನ್ನಂಗೆ ಅಪರೂಪಕ್ಕೆ ಕುಡಿತಾ ಇರ್ತೀರಾ ಅಂದ್ಕೊಂಡಿದ್ದೀನಿ. ಆಮೇಲೆ ಟೀ ಜಾಸ್ತಿನೂ ಕುಡಿಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ನಾನೇನು ಜಾಸ್ತಿ ಟೀ ಕುಡಿಯಲ್ಲ, ಅವಾಗವಾಗ ಹೀಗೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೆ ಯಾವಾಗಾದರೂ ಅಪರೂಪಕ್ಕೆ ಒಂದು ಸರಿ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಬನ್ನಿ ಟೀ ಕುಡೀರಿ. Bye, take care.